ಓಹೋ ಇದು ನೆನ್ಪಿಲ್ವಾ ಅವತ್ತು ನೀನು ಹುಚ್ಚುನಾಗೆ ಯಾವ್ದೋ ಲೋಕದಲ್ಲಿ ಇದ್ದೋನ್ ಹಾಗೆ ಹುಚ್ಚು ತರ ಕ್ಲಾಸಿಗೆ ಬಂದಲ್ಲ ಆಗ ಸ್ಟೂಡೆಂಟ್ ಜೀವನ ಹಾಳಾಗೋಯ್ತು ಅದನ್ನ ಎಲ್ರು ನೋಡಿದಾರೆ ಆ ಮಾತನ್ ಕೇಳಿ ಅವನೊಳಗಿದ್ದ ಆ ಗೋಚರದನಿಗೂ ಗಾಬರಿ ಆಯ್ತು ಏನೆಲ್ಲ ಎಡವಟ್ ಮಾಡ್ಕೊಂಡಿದ್ದಾನೆ ಈ ಅಗ್ನಿನಂದ ಅಂತ ಅದು ಯೋಚಿಸೋಕೆ ಶುರು ಮಾಡ್ತು ಇಲ್ಲ ಅದು ನಿಜ ಅಲ್ಲ ಪ್ರೊಫೆಸರ್ ಅಗ್ನಿನಂದ ತನ್ನ ರೂಮ್ ನಲ್ಲಿ ಕನಸು ಕಾಣ್ತಾ ಆ ಕನಸಿನಲ್ಲಿ ಡೆಸ್ಟಿನ್ ಅನ್ನೋ ಒಂದು ವಿಚಿತ್ರವಾದ ಬುಕ್ ಓದ್ತಾ ಜೊತೆಗೆ ಆ ಕನಸಿನ ಲೋಕದಲ್ಲಿ ಒಂದು ಅಗೋಚರ ದನಿ ಕೇಳ್ತಿದ್ದಾಗ ಒಬ್ಬಳು ಸ್ಟೂಡೆಂಟ್ ಒಳಗ ಬಂದು ಸರ್ ನಿಮ್ಗೆ ಸ್ವಲ್ಪ ಟೈಮ್ ಇದೆಯಾ ನೀವು ಯಾರು ನನ್ನ ಹೆಸರು ಆರ್ತಿ ನಾನು ಹೊಸದಾಗಿ ಜಾಯ್ನ್ ಆದ ಸ್ಟೂಡೆಂಟ್ ನಾನ್ ನಿಮ್ ಕೈ ಕೆಳಗೆ ಟ್ರೈನ್ ಆಗೋಕ್ ಬಂದಿದ್ದೀನಿ ಆರತಿ ಹೇಗೆ ಹೇಳಿದ್ ಕೂಡ್ಲೆ ಅಗ್ನಿ ನಂದನಿಗೆ ಒಂದ್ ಕಡೆ ಖುಷಿ ಇನ್ನೊಂದ್ ಕಡೆ ಆಶ್ಚರ್ಯ ಎಲ್ಲ ಒಟ್ಟಿಗಾಯ್ತು ಅವನು ಕೆಲವೇ ನಿಮಿಷಗಳ ಮುಂಚೆ ಕನಸ್ನ ಬುಕ್ನಲ್ಲಿ ಬುಕ್ ನಲ್ಲಿ ಆರತಿಯ ವಿವರಗಳಿತ್ತು ತಮಾಷೆ ಮಾಡ್ತಿಲ್ಲ ತಾನೇ ಇಲ್ಲ ಸರ್ ನಿಮಗೆ ಅಷ್ಟ್ ದೊಡ್ಡ ಹೆಸರಿಲ್ಲ ಅಂತ ನನ್ಗೂ ಗೊತ್ತು ಆದ್ರೂ ನನ್ಗೆ ನಿಮ್ಮ ಹತ್ರನೇ ಕಲಿಬೇಕು ಅಂತ ಎಸ್ ಫೈನಲಿ ಅಂತ ಖುಷಿ ಪಡ್ತಾ ಆರತಿಗೆ ಐಡೆಂಟಿಟಿ ಕಾರ್ಡ್ ಕೊಡೋಕ್ ಹೋದ ಅವಳು ಅದನ್ನ ಈಸ್ಕೊಳ್ಳೋಕೆ ಕೈ ಚಾಚಿದ ಮ್ಯಾಜಿಕ್ ಕತ್ತಿಯಿಂದ ಆರತಿ ಕೈ ಹಿಡ್ಕೊಂಡು ಬಿಟ್ಟ ಚಂಡ್ ಅಂತ ಚಿನ್ನದ ರಕ್ತ ಟೇಬಲ್ ಮೇಲಿದ್ದ ಮ್ಯಾಜಿಕ್ ಕಾಯಿನ್ ಮೇಲ್ ಬಿತ್ತು ಮ್ಯಾಜಿಕ್ ಸ್ಕೂಲ್ ನಲ್ಲಿ ಸ್ಟೂಡೆಂಟ್ ಬ್ಲಡ್ ಟೀಚರ್ ಕಾಯಿನ್ ಮೇಲ್ ಬಿದ್ರೆ ಆ ಸ್ಟೂಡೆಂಟ್ ಟೀಚರ್ ನ ಆಕ್ಸೆಪ್ಟ್ ಮಾಡ್ಕೊಂಡ್ ಹಾಗೆ ಆರತಿ ನೀನೀಗ ನನ್ ಸ್ಟೂಡೆಂಟ್ ಹೋಪ್ ಯು ನೋ ದ ರೂಲ್ಸ್ ಎಸ್ ಸರ್ ಅಂತ ಆರತಿ ಹೇಳಿದ್ಲು ಆದ್ರೆ ಅದು ಅಗ್ನಿನಂದನಿಗೆ ಕೇಳಿಸ್ಲೇ ಇಲ್ಲ ಅವನಿಗೆ ಇದ್ದಕ್ಕಿದ್ದಂತೆ ಹಳೆ ನೆನಪುಗಳು ಬರೋಕ್ ಶುರುವಾದ್ವು ಆ ಹಳೆ ನೆನಪುಗಳು ಸಾಮಾನ್ಯವಾಗಿರ್ಲಿಲ್ಲ ಆ ನೆನಪುಗಳಲ್ಲಿ ಯಾರಿಗೂ ಹೇಳಲು ಸಾಧ್ಯವೇ ಆಗದ ಯಾತನೆಗಳಿತ್ತು ಅವಮಾನಗಳಿತ್ತು ಕಣ್ಣೀರಿತ್ತು ಸ್ವಂತ ತಂದೆಯೇ ಮನೆ ಬಿಟ್ಟು ಆಚೆ ಕಳುಹಿಸಿದ ನೋವಿತ್ತು ಇಷ್ಟಪಟ್ಟ ಗೆಳತೆ ಮೋಸ ಮಾಡಿ ಇನ್ನೊಬ್ಬನ ಹಿಂದೆ ಹೋದ ಸಂಕಟವಿತ್ತು ಇದೆಲ್ಲದ್ರಿಂದ ಅಗ್ನಿನಂದನಿಗೆ ಬದುಕೇ ಬದುಕೆ ಬೇಡ ಅನ್ನಿಸ್ಬಿಟ್ಟಿತ್ತು ಆದ್ರೆ ವಿಧಿ ಅವನನ್ನ ಈ ಮ್ಯಾಜಿಕ್ ಸ್ಕೂಲ್ ಕರೆ ತಂದಿತ್ತು ಅಗ್ನಿನಂದ ಹಳೆ ನೆನಪುಗಳಲ್ಲಿ ಮುಳುಗಿದ್ದ ಸುಮಾರ್ ಮೇಲೆ ಆರ್ತಿ ಸರ್ ನನ್ನಿಂದ ಏನಾದ್ರು ತಪ್ಪಾಯ್ತಾ ನೋನು ನಾನ್ ನಿಮ್ಗೆ ಏನೆಲ್ಲ ಕಲಿಸ್ಬೋದು ಅಂತ ಯೋಚನೆ ಮಾಡ್ತಿದ್ದೆ ನಿಜ ಹೇಳ್ತೀನಿ ಎಲ್ರು ನಿಮ್ಮನ್ನ ಟೀಚರ್ ಆಗಿ ತಗೋಬೇಡ ಅಂದ್ರು ಆದ್ರೂ ನನಗೆ ಮೇಲೆ ತುಂಬಾ ನಂಬಿಕೆ ಇದೆ ಅಗ್ನಿ ನಂದನ ಮುಖದಲ್ಲಿ ನಗು ಮೂಡ್ತು ಅವನು ಆರ್ತಿಗೆ ಐಡಿ ಕಾರ್ಡ್ ಕೊಟ್ಟ ನಂತರ ಊಟದ ಸಮಯವಾದ್ರಿಂದ ಕರ್ಕೊಂಡ್ ಹೋದ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಊಟ ಮಾಡ್ತಿದ್ರು ಅಗ್ನಿ ನಂದ ಅಲ್ಲಿ ಹೋದ ಕೂಡ್ಲೆ ಎಲ್ರು ಅವನನ್ನ ತಾತ್ಸಾರದಿಂದ ನೋಡಿದ್ರು ಬಂದ ಮಿಸ್ಟರ್ ಜೀರೋ ಅಂತ ಗುಸುಗುಸು ಗುಸು ಮಾತಾಡ್ತಿದ್ದು ಅವನ್ ಕಿವಿಕ್ ಬಿತ್ತು ಅದ್ರ ಬಗ್ಗೆ ಯೋಚಿಸಿದ ಅಗ್ನಿ ನಂದ ಖಾಲಿ ಇದ್ದ ಟೇಬಲ್ ನಲ್ಲಿ ಆರ್ತಿ ಜೊತೆ ಊಟಕ್ಕೆ ಕೂತ ಆಗ ಅಲ್ಲಿಗೆ vishnu no shukka bandha ಮ್ಯಾಜಿಕ್ ಸ್ಕೂಲ್ನಲ್ಲಿ ಅಗ್ನಿನ ದ್ವೇಷ ಮಾಡ್ತಿದ್ದೋರಲ್ಲಿ ವಿಷ್ಣು ಕೂಡ ಒಬ್ಬ ಅವನು ಇವತ್ತು ತನ್ನ ಹತ್ರ ಹೊಸದಾಗ್ ಸೇರ್ಕೊಂಡ ಸ್ಟೂಡೆಂಟ್ಸ್ ನ ಕರ್ಕೊಂಡು ಕ್ಯಾಂಟೀನ್ ಬಂದಿದ್ದ ಅಗ್ನಿನ ನೋಡಿದ ವಿಷ್ಣು ತನ್ನ ಸ್ಟೂಡೆಂಟ್ಸ್ ಗೆ ಹೇಳ್ದ ನೋಡಿ ಇವನೇ ಅಗ್ನಿನಂದ ನಂದ ಇಲ್ಲಿ ಅವನನ್ನ ಮಿಸ್ಟರ್ ಜೀರೋ ಅಂತ ಕರೀತಾರೆ ಯಾವ್ದೇ ಎಲಿಜಿಬಿಲಿಟಿ ಟೆಸ್ಟ್ ಇರ್ಲಿ ಎಕ್ಸಾಮ್ ಇರಲಿ ಎಲ್ಲಾದ್ರಲ್ಲೂ ಇವನ್ ಜೀರೋನೆ ಮಿಸ್ಟರ್ ವಿಷ್ಣು ಮೈಂಡ್ ಯುವರ್ ಟಂಗ್ ನೀವ್ ಇಲ್ಲಿ ನನ್ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ದಯವಿಟ್ಟು ನಿಮ್ ಕೆಲ್ಸ ನೀವು ಮಾಡ್ಕೊಳ್ಳಿ ಅಗ್ನಿನಂದ ನಂದ ಹೀಗ್ ಹೇಳ್ದಾಗ ಅದಕ್ ವಿಷ್ಣು ಸಿಟ್ಟಿನಿಂದ ಇನ್ನೇನು ಹೇಳ್ದ ಆದ್ರೆ ಅದು ಅಗ್ನಿನಂದನಿಗೆ ಸರಿಯಾಗಿ ಕೇಳಿಸ್ಲಿಲ್ಲ ಜೊತೆಗೆ ಅವನಿಗೆ ಕಣ್ಮುಂದೆ ಇರೋದೆಲ್ಲ ಮಾಯವಾಗಿ ಯಾವ ಲೋಕದೊಳಗೆ ಹೋದಂತೆ ಆಯ್ತು ಅಲ್ಲೊಂದು ದೊಡ್ಡ ಲೈಬ್ರರಿ ಆ ಲೈಬ್ರರಿಯಲ್ಲೊಂದು ವಿಶೇಷವಾದ ಪುಸ್ತಕ ಜೊತೆಗೆ ಒಂದು ಅಗೋಚರ ದನಿ ಅಗ್ನಿ ನಂದ ನಾನು ಇದ್ದೀನಿ ಅಂತ ಅದು ಹೇಳ್ತಾ ಇತ್ತು ಅಗ್ನಿ ನಂದನಿಗೆ ಏನು ಅರ್ಥವಾಗಲಿಲ್ಲ ಈಗ ಯಾರು ಅಗ್ನಿ ನಂದನ ಕೈ ಹಿಡಿದು ಎಳದ್ರು ಆಗ ಅವನು ಕಂಡುಟ್ಟ ಅವನನ್ನ ಹಿಂಬಾಲಿಸ್ತಿದ್ದ ದನಿ ಈಗ ಅವನೊಳಗೆ ಸೇರಿತ್ತು ಅವನ ಕೈ ಹಿಡಿದು ಎಳ್ದಿದ್ದ ಆರ್ತಿ ಯಾಕೆ ಸರ್ ಸುಮ್ನೆ ಇದ್ದೀರಾ ನೀವು ಇವರಿಗೆಲ್ಲ ಆನ್ಸರ್ ಮಾಡಿ ಅಂತ ಹೇಳಿದಾಗ ಅವನು ಒಮ್ಮೆ ಸುತ್ತಲೂ ಕಣ್ಣಾಡ್ಸ್ದ ಆ ಅಗೋಚರಧನಿ ಅವನಲ್ಲಿ ಸೇರಿದ್ರಿಂದ ಅವನಿಗೆ ತಕ್ಷಣ ಅಲ್ಲಿದ್ದ ಯಾರು ಗುರುತು ಸಿಗ್ಲಿಲ್ಲ ಅವನು ನಡಗೋದನಿಯಲ್ಲಿ ಯಾರ್ ನೀವೆಲ್ಲ ಅಂತ ಕೇಳ್ದ ಏನೋ ನಿನಗೆ ನಾನ್ ಗುರ್ ಸಿಕ್ತಿಲ್ವಾ ನಿನ್ ಮೊದ್ಲೆ ಲೂಸ್ ಅಂತ ಎಲ್ರಿಗೂ ಗೊತ್ತು ಈಗ ನೆನ್ಪಿನ್ ಕಳ್ಕೊಂಡಿದ್ಯಾ ಆರ್ತಿ ನೀನು ಇಂತ ಒಂದ್ ಕೆಳಗಡೆ ಪ್ರಾಕ್ಟೀಸ್ ಮಾಡ್ತಿದ್ಯಾ ನನ್ ಹತ್ರ ಸ್ಟೂಡೆಂಟ್ಸ್ ನನ್ನ ಬಿಟ್ಟು ಹೋಗಲ್ಲ ಆದ್ರೆ ಇವನು ಹುಚ್ಚುಚ್ಚಾಗಿ ಆಡ್ತಾನೆ ಅಂತ ಎಲ್ಲಾ ಇವನನ್ನ ಬಿಟ್ಟು ಹೋದ್ರು ಈಗ ಅಕ್ಬಿಲ್ ಸ್ವಲ್ಪ ವಾಸ್ತವದ ಅರಿವಾಯ್ತು ನನ್ ಹೊಸ ಸ್ಟೂಡೆಂಟ್ ಜೊತೆ ನಿಮ್ಗೆ ಏನ್ ಮಾತು ನೀನು ಸ್ಟೂಡೆಂಟ್ ನ ಹೇಗ್ ಪಡ್ಕೊಂಡೆ ನನಗ್ ಗೊತ್ತು ನೀನ್ ಏನೋ ಕಿತಾಪತಿ ಮಾಡಿದ್ಯಾ ಇಲ್ಲ ಅಂದ್ರೆ ಯಾವ ಸ್ಟೂಡೆಂಟ್ ನಿನ್ ಹತ್ರ ಬರಲ್ಲ ಹಾಗೆಲ್ಲ ಮಾತಾಡ್ಬೇಡಿ ಅಗ್ನಿ ಸರ್ ನಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದು ನೀನು ತಪ್ಪು ಮಾಡ್ತಿದ್ಯಾ ಇವನಿಂದ ನೀವೇನು ಕಲಿಯೋದಕ್ ಸಾಧ್ಯ ಇಲ್ಲ ಇವನ್ ಒಂಥರ ಲೂಸು ಈಗ ನೀವೇ ನೋಡಿದ್ರಲ್ಲ ನೀವೆಲ್ಲ ಯಾರು ಅಂತ ಕೇಳ್ದ ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡ ಅಗ್ನಿ ನಂದನಿಗೂ ಒಂಥರ ಗೊಂದಲವಾಗ್ತಿತ್ತು ಹೌದು ಏನಾಗ್ತಿದೆ ನನಗೆ ಅಂತೆಲ್ಲ ಯೋಚಿಸ್ದ ಆದ್ರೆ ಅವನೊಳಗಿದ್ದ ಅಗೋಚರ ಗೋಚರ ದನಿ ಮಾತ್ರ ಎಲ್ಲವನ್ನೂ ಗಮನಿಸ್ತಾ ಅರ್ಥ ಮಾಡಿಕೊಳ್ಳಲು ನೋಡ್ತಾ ಇತ್ತು ಸರ್ ಅವ್ನ ಮಾತುಗಳನ್ನ ಹೋಗೋಣ ನಡೀರಿ ಹೋಗೋಣ ನಾನು ನಿಮಗೆ ಒಂದು ವಾರ ಟೈಮ್ ಕೊಡ್ತೀನಿ Then students ನ ನನ್ನ ಹತ್ರ ಕಳ್ಸೋ ಇಲ್ಲ ಅಂದ್ರೆ ಅಂತ ಹೇಳಿ ವಿಷ್ಣು ಮತ್ತು ಸ್ಟೂಡೆಂಟ್ಸ್ ಫಾರ್ಟ್ ಹೋಗ್ತಾರೆ ಅದನಿಂದ ಗೊಂದಲದಲ್ಲಿ ಅಲ್ಲೇ ನಿಂತಿರ್ತಾನೆ ಸರ್ ಅವನ ಮಾತುಗಳನ್ನ ನಾನು ಇಗ್ನೋರ್ ಮಾಡಿ ನನಗೆ ಎಲ್ಲ ವಿಷಯ ಗೊತ್ತಿದೆ ನಿನಗೆನ್ ಗೊತ್ತು ಏನು ಇಲ್ಲ ಸರ್ ಏನಾಗಿದೆ ನನಗೆ ನಾನು ಇದಕ್ಕೆ ಇದ್ದಂತೆ ಲೋಕಕ್ಕೆ ಹೋಗೋದು ಹೇಗೆ ಅಲ್ಲಿ ಕಾಣೋ ಬುಕ್ ಯಾウド ಆ ಅಗೋಚರ ಬೆನ್ ಯಾウド ಅಯ್ಯೋ ಈಗ ನಾನು ಇಲ್ಲಿ ಇರಬೇಕು ಅಂದ್ರೆ ಸರಿಯಾಗಿ ಅಭ್ಯಾಸ ಮಾಡಿಸ್ಬೇಕು ಒಳ್ಳೆ ಶಿಕ್ಷಕ ಅನ್ನಿಸ್ಕೊಳ್ಬೇಕು ಅಂತ ಅಗ್ನಿನಂದ ಮಾತಾಡ್ಕೊಳ್ತಿದ್ದ ಸರ್ ತೊಳಗೆ ಮಾತಾಡ್ಕೊಳ್ತಿದ್ದು ಸಮಸ್ಯೆ ಇದೆಯಾ ಅವರು ಹೊರಡುವಾಗ ಅಗ್ನಿನಂದನ ಒಳಗಿದ್ದ ಆ ಸಂಪೂರ್ಣ ತಿಳ್ಕೊಳ್ಬೇಕು ಅಂತ ಡಿಸೈಡ್ ಮಾಡುತ್ತೆ ಆಗ ಅಲ್ಲಿಗೆ ಮತ್ತೆ ವಿಷ್ಣು ಬರ್ತಾನೆ ನಿನ್ನಂತ ಬ್ರಿಲಿಯಂಟ್ ಹುಡುಗಿ ಕಲಿತಾ ಇರೋದು ಬೇಡ ಆರ್ತಿ ನನ್ನ ಮಾತು ಕೇಳು ಇವ್ ಬೇಜವಾಬ್ದಾರಿಯಿಂದ ಒಬ್ಬ ಸ್ಟೂಡೆಂಟ್ ಪ್ರಾಣನೇ ಹೋಗಿದೆ ಏನು ನನ್ನಿಂದ ಯಾರು ಸತ್ತಿದ್ದಾರೆ ಸರ್ ಹೇಳ್ತಿದ್ದಾರೆ ಇಲ್ಲ ನಿಜ ಅಲ್ಲ ನಾನು ಅದೇ ಸಮಯದಲ್ಲಿ ಆರತಿ ಜೊತೆ ಬಂದಿದ್ದ ಅವಳ ತಂದೆಯ ಸೆಕ್ರೆಟರಿ ಅಕಾಡೆಮಿಯ ಮೇನ್ ಗೇಟ್ ಮೂಲಕ ಒಳಗ ಬಂದು ವಿಷ್ಣು ಹೇಳಿದ ಮಾತುಗಳನ್ನ ಕೇಳ್ತಿದ್ದ ಆರತಿ ನೀನು ಈ ಟೀಚರ್ ಕೆಳಗೆ ಪ್ರಾಕ್ಟೀಸ್ ಮಾಡ್ತೀಯ ಹೌದು ನಾನು ಅಗ್ನಿ ಸರ್ ಹತ್ರನೇ ಪ್ರಾಕ್ಟೀಸ್ ಮಾಡ್ತೀನಿ ಇದಕ್ಕೆ ನಾನು ಒಪ್ಪಲ್ಲ ಈ ವ್ಯಕ್ತಿಯಿಂದ ಒಬ್ರು ಪ್ರಾಣ ಹೋಗಿದೆ ನೀನು ಇಂತೊಂದು ಕೆಳಗೆ ಕಲಿಯೋದು ಬೇಡ ಸರ್ ದಯವಿಟ್ಟು ದಯವಿಟ್ಟು ಅವಕಾಶ ಕೊಡಿ ನೋ ಚಾನ್ಸ್ ಕೊಡಿ ಅಪಾಯದಲ್ಲಿ ನಾನು ಆರತಿ ಅಕಾಡೆಮಿ ಪ್ರಿನ್ಸಿಪಲ್ನ ಭೇಟಿ ಮಾಡಿ ನಿನ್ ಟೀ ಸಿ ಅಂತ ಅವರು ಕಾಲ್ ಹಿಡಿದುಕೊಂಡ ಅವನು ಒಳಗಿದ್ದ ಆ ಗೋಚರದಲ್ಲಿ ಸುಮ್ಮನೆ ಎಲ್ಲವನ್ನೂ ಗಮನಿಸ್ತಾ ಇವನಿಗೆ ಹೇಗ್ ಸಹಾಯ ಮಾಡಬಹುದು ಅಂತ ಯೋಚಿಸ್ತಾ ಇತ್ತು ಆರತಿಯ ಸೆಕ್ರೆಟರಿ ಸುಮ್ಮನೆ ನಿಂತಿದ್ರು ಅಗ್ನಿ ಸರ್ ಹತ್ರ ಏನೋ ಒಂದು ವಿಶೇಷತೆ ಇದೆ ಪ್ಲೀಸ್ ನಾನು ಇವ್ರತ್ರನೇ ಕಲಿತೀನಿ ಏನೋ ಈ ಹುಚ್ಚಿನ ಹತ್ರ ವಿಶೇಷತೆ ಇದೆಯಾ ವಿಷ್ಣು ಹಾಗೆ ಹೇಳಿದಾಗ ಸಿಟ್ಟಾದ ಆರ್ತಿಯ ಸೆಕ್ರೆಟರಿ ಇದ್ರಲ್ ತಲೆ ಹಾಕೋಕೆ ನೀವ್ಯಾರು ಇದು ನನ್ನ ಮತ್ತೆ ಆರ್ತಿ ನಿರ್ಧಾರ ಅಂತ ವಿಷ್ಣುಗೆ ಹೇಳಿ ನಂತರ ಅಗ್ನಿನಂದನಿಗೆ ಹೇಳಿದ್ರು ಸರಿ ನಾವೊಂದು ಒಪ್ಪಂದ ಮಾಡ್ಕೊಳ್ಳೋಣ ನೀವು ಒಂದ್ ತಿಂಗಳೊಳಗೆ ನಿಮ್ಮ ಅರ್ಹತೆಯನ್ನ ಪ್ರೂವ್ ಮಾಡ್ಬೇಕು ಇಲ್ಲ ಅಂದ್ರೆ ನಾನು ಆರ್ ದಿನ ವಿಷ್ಣು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಹಾಗಾದ್ರೆ ಅಗ್ನಿ ಆರು ದಿನ ಉಳಿಸ್ಕೊಳ್ತಾನ ಅಥವಾ ವಿಷ್ಣುಗೆ ಸೋಲ್ತಾನ ಅಗ್ನಿನಂದನ ಸ್ಟೂಡೆಂಟ್ ಸಾವಿನ ಹಿಂದಿನ ನಿಜವಾದ ಸತ್ಯವೇನು ಅಗ್ನಿನಂದನೆ ಆ ಸಾವಿಗೆ ಕಾರಣಾನ ಅಥವಾ ಅವನನ್ನ ಸಿಕ್ಕಾಕ್ಸೋಕೆ ಅದು ವಿಷ್ಣು ಮಾಡಿರೋ ಪ್ಲಾನ್ ಅಗ್ನಿನಂದ ಆಗಾಗ ಹೋಗುತ್ತಿದ್ದ ಆ ಬೇರೆ ಲೋಕ ಯಾವುದು ಈಗ ಅವನ ಜೊತೆಯೇ ಇರುವ ಅಗೋಚರಿದ್ದನೆ ಅವನಿಗೆ ಹೇಗೆ ಸಹಾಯ ಮಾಡುತ್ತೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಇಫ್ ಹಾಗೂ ಕೇಳಿ ಸೂಪರ್ ಹಿಟ್ ಶೋ ಮಿಸ್ಟರ್ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ